ಶ್ರೀಶೈಲದ ಮಲ್ಲಿನಾಥನ ಹಾಡ. ಯವನ ಗಂಡನ ಮಾಡಿಕೊಂಡ, ಯವನ ಗಂಡನ ಮಾಡಿಕೊಂಡ, ಶರಣ ಸತಿ ಲಿಂಗಪತಿನ ಗಂಡನ ಮಾಡಿಕೊಂಡ, ಶರಣ ಸತಿ ಲಿಂಗಪತಿನ ಗಂಡನ ಮಾಡಿಕೊಂಡ. ಉಡಲಾರದ ಕುಬ್ಸ ಉಟ್ಟಿಕೊಂಡ, ಹರಿಲಾರದ ಸಿರಿ ಉಟ್ಟಿಕೊಂಡ, ಉಡಲಾರದ ಕುಬ್ಸ ಉಟ್ಟಿಕೊಂಡ, ಹರಿಲಾರದ ಸಿರಿ ಉಟ್ಟಿಕೊಂಡ, ಯವನ ಗಂಡನ ಮಾಡಿಕೊಂಡ, ಯವನ ಗಂಡನ ಮಾಡಿಕೊಂಡ, ಶರಣ ಸತಿ ಲಿಂಗಪತಿನ ಗಂಡನ ಮಾಡಿಕೊಂಡ, ಶರಣ ಸತಿ ಲಿಂಗಪತಿನ ಗಂಡನ ಮಾಡಿಕೊಂಡ. ಹಚ್ಚಲಾರದ ಕುಂಕುಮ ಹಚ್ಚಿಕೊಂಡ, ಕಟಿಲಾರದ ತಳಿ ಕಟ್ಟಿಕೊಂಡ, ಹಚ್ಚಲಾರದ ಕುಂಕುಮ ಹಚ್ಚಿಕೊಂಡ, ಕಟಿಲಾರದ ತಳಿ ಕಟ್ಟಿಕೊಂಡ, ಯವನ ಗಂಡನ ಮಾಡಿಕೊಂಡ, ಯವನ ಗಂಡನ ಮಾಡಿಕೊಂಡ, ಶರಣ ಸತಿ ಲಿಂಗಪತಿನ ಗಂಡನ ಮಾಡಿಕೊಂಡ, ಶರಣ ಸತಿ ಲಿಂಗಪತಿನ ಗಂಡನ ಮಾಡಿಕೊಂಡ. ಇಡಲಾರದ ಬಳಿ ಇಟ್ಟಿಕೊಂಡ, ಉಡಲಾರದ ಕಲಂಗುರು ಉಟ್ಟಿಕೊಂಡ, ಇಡಲಾರದ ಬಳಿ ಉಟ್ಟಿಕೊಂಡ, ಉಡಲಾರದ ಕಲಂಗುರು ಉಟ್ಟಿಕೊಂಡ, ಯವನ ಗಂಡನ ಮಾಡಿಕೊಂಡ, ಯವನ ಗಂಡನ ಮಾಡಿಕೊಂಡ, ಶರಣ ಸತಿ ಲಿಂಗಪತಿನ ಗಂಡನ ಮಾಡಿಕೊಂಡ, ಶರಣ ಸತಿ ಲಿಂಗಪತಿನ ಗಂಡನ ಮಾಡಿಕೊಂಡ. ಶ್ರೀಶೈಲಕನ ಹೋಗಿದನ ಮಲ್ಲಿಗನಾಥಗ ಮಾಡಿಕೊಂಡ, ಶ್ರೀಶೈಲಕನ ಹೋಗಿದನ ಮಲ್ಲಿಗನಾಥಗ ಮಾಡಿಕೊಂಡ, ಯವನ ಗಂಡನ ಮಾಡಿಕೊಂಡ, ಯವನ ಗಂಡನ ಮಾಡಿಕೊಂಡ, ಶರಣ ಸತಿ ಲಿಂಗಪತಿನ ಗಂಡನ ಮಾಡಿಕೊಂಡ, ಶರಣಪತಿ ಲಿಂಗಪತಿನ ಗಂಡನ ಮಾಡಿಕೊಂಡ, ಯವನ ಗಂಡನ ಮಾಡಿಕೊಂಡ, ಯವನ ಗಂಡನ ಮಾಡಿಕೊಂಡ, ಶರಣ ಸತಿ ಲಿಂಗಪತಿನ ಗಂಡನ ಮಾಡಿಕೊಂಡ, ಶರಣಪತಿ ಲಿಂಗಪತಿನ ಗಂಡನ ಮಾಡಿಕೊಂಡ.